ಎಲ್ರಿಗೂ ನಮಸ್ಕಾರ. ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಾ ಇರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಈಗಾಗಲೇ ಎಲ್ಲಾ ತರಗತಿ ಮಕ್ಕಳಿಗೂ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಏನು ಮಾಡ್ತಿದ್ದಾರೆ, ಈಗ ಎಫ್ ಎಲ್ ಎನ್ ಕ್ಲಾಸಸ್ ಅನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಕೆಲವೊಂದು ಗಣಿತಕ್ಕೆ ಸಂಬಂಧಪಟ್ಟಂತ ಮೂಲ ಕ್ರಿಯೆಗಳಿಗೆ ಅಂದ್ರೆ ಮಾಡದೇ ಇರತಕ್ಕಂಥ ಮಕ್ಕಳು ಅಂತ, ಸರಿಯಾದ ರೀತಿಯಲ್ಲಿ ಅದನ್ನ ಐಡೆಂಟಿಫೈ ಮಾಡಲಿಕ್ಕೆ ಕಷ್ಟಪಡ್ತಕ್ಕಂಥ ಮಕ್ಕಳು ಅಂತ ಯಾರು ಇರ್ತಾರೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಎಫ್ ಎಲ್ ಎನ್ ಪ್ರೋಗ್ರಾಮ್ ಅನ್ನ ಇಲ್ಲಿ ಮಾಡಿರುವಂಥದ್ದು. ಆಲ್ಮೋಸ್ಟ್ ಕ್ಲಾಸಸ್ ಮಾಡ್ತಾ ಇದ್ದಾರೆ. ಸೊ ಇವಾಗ ಹೇಳಿರುವಂಥದ್ದು ಕ್ಲಾಸ್ ಮಾಡಿದ ನಂತರದಲ್ಲಿ ಆ ಒಂದು ವಿದ್ಯಾರ್ಥಿಗಳ ಮೌಲ್ಯಮಾಪನವನ್ನು ಮಾಡಲಿಕ್ಕೆ ಸೊ ಮ್ಯಾಥ್ಸ್ ಅಲ್ಲಿ ಏನು ಕಲಿಕಾ ಫಲಗಳು ಅಂತ ಇರ್ತದೆ, ಆ ಬೇಸ್ ಮೇಲೆ, ಅದರ ಆಧಾರದ ಮೇಲೆ ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡಬೇಕು ಅಂತ ಇದೆ. ಸೊ ಬ್ಲೈಂಡ್ ಆಗಿ ಹೇಗೆಗೋ ಮಾಡ್ಲಿಕ್ಕಾಗಲ್ಲ. ಅಲ್ಲಿ ಏನು ಕಲಿಕಾ ಫಲಗಳು ಬರುತ್ತೆ ಆ ಅಷ್ಟು ಕಲಿಕಾ ಫಲಗಳಿಗೆ ಸಂಬಂಧಪಟ್ಟಾಗೆ ಅದಕ್ಕೆ ಪೂರಕವಾದಂಥ ಪ್ರಶ್ನೆಯನ್ನು ರಚನೆ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಸೊ ಬೇಸ್ಡ್ ಆನ್ ಆ ಕಲಿಕಾ ಫಲಗಳ ಬೇಸ್ಡ್ ಏನಿದೆ ಅಲ್ಲಿ ಅಷ್ಟು ಕಲಿಕಾ ಫಲಗಳು ಅದಕ್ಕೆ ಪೂರಕವಾಗಿದೆ. ಹಾಗಾಗಿ ಎಲ್ಲರಿಗೂ ಯೂಸ್ ಆಗಲಿ ಅಂತ ಸೊ ನಮ್ಮ ವಾಹಿನಿ ಕಡೆಯಿಂದ ನಿಮಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ದಯಮಾಡಿ ಸ್ಕಿಪ್ ಮಾಡೋ ಪ್ರಯತ್ನ ಬೇಡ, ಕೊನೆವರೆಗೂ ನೋಡಿ. ಈ ಒಂದು ಪಿ ಡಿ ಎಫ್ ಕಾಪಿಯನ್ನು ನಾನು ಟೆಲಿಗ್ರಾಮ್ಗೆ ಶೇರ್ ಮಾಡ್ತೀನಿ, ನೀವು ತಗೊಂಡು ಬೇಕಾದ್ರೆ ಅದನ್ನು ಮಕ್ಕಳಿಗೆ ಯೂಸ್ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಅಂದರೆ ಯಾವುದೇ ಕಾರಣಕ್ಕೂ ಬೋರ್ಡ್ ಮೇಲೆ ಬರ್ಸೋದು ಬೇಡ, ಇಲ್ಲಿ ಕೆಲವೊಂದು ಚಿತ್ರಗಳು ಬರುತ್ತೆ. ಹಾಗಾಗಿ ಕ್ವಶನ್ ಪೇಪರನ್ನು ಪ್ರಿಂಟ್ ತಗೊಂಡು ಕೊಡಬೇಕು, ಅದು ಪರಿಣಾಮಕಾರಿಯಾಗಿರುತ್ತೆ. ಆ್ಯಂಡ್ ಬಿಫೋರ್ that ಒಂದ್ಸಲ ಆ ಎಫ್ ಎಲ್ ಎನ್ ಪ್ರಶ್ನೆ ಪತ್ರಿಕೆಯನ್ನು ಸೊ ಎಲ್ಲ ಮಕ್ಕಳಿಗೂ ಎಕ್ಸ್ಪ್ಲೇನ್ ಮಾಡಿ, ಅವ್ರಿಗೆ ಮತ್ತಷ್ಟು ರಿವಿಷನ್ ಥರ ಆಗುತ್ತೆ, ನೀಟಾಗಿ ಗ್ರಹಿಸ್ಕೊಳ್ತವೆ ಮಕ್ಕಳು. ಅದಾದ ನಂತರದಲ್ಲಿ ಅವ್ರಿಗೆಲ್ಲರಿಗೂ ಕೊಡ್ತು ಅಂತಂದರೆ ಪ್ರತಿಯೊಂದನ್ನು ಓದ್ಕೊಂಡು ಅವರು ಉತ್ತರವನ್ನು ಬರೀಲಿಕ್ಕೆ ಅನುಕೂಲ ಆಗುತ್ತೆ. ನೋಡಿ ಪ್ರಶ್ನೆಗಳು ಹೇಗೆ ಪ್ರಿಪೇರ್ ಆಗಿದೆ ಬೇಸ್ಡ್ ಆನ್ ನಾನು ಅವಾಗಲೇ ಹೇಳಿದಾಗೆ ಕಲಿಕಾ ಫಲಗಳ ಆಧಾರದ ಮೇಲೆ ಅಂತ ಎಲ್ಲವನ್ನ ಹೇಳ್ಬಿಡ್ತೀನಿ ನಾನು. ನೋಡಿ, ಮೊದಲನೇ ಪ್ರಶ್ನೆ ಆರು ಎಂಟು ಏಳು ಮೂರು ಅಂತ ಇದೆ. ನಾಲ್ಕು ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಈ ಅಂಕಿಯನ್ನು ಬಳಸಿಕೊಂಡು ಅತಿ ದೊಡ್ಡ ಸಂಖ್ಯೆ ರಚನೆ ಮಾಡಬೇಕು. ಸೊ ಆಲ್ರೆಡಿ ಇದಕ್ಕೆ ಸಂಬಂಧಪಟ್ಟಂತ ತರಗತಿಗಳನ್ನು ಮಾಡಿದ್ದೆ ಆದರೆ ಬಹಳ ಈಸಿಯಾಗಿ ವಿದ್ಯಾರ್ಥಿ ಗ್ರಹಿಸ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಅಂದ್ರೆ ಅವನು ಬಳಸ್ತಕ್ಕಂಥ ಸಂಖ್ಯೆಗಳು ಏನಾಗಬೇಕು, ಇಲ್ಲಿ ಪುನರಾವರ್ತನೆ ಆಗುವ ಹಾಗಿಲ್ಲ. ಅಷ್ಟು ಸಂಖ್ಯೆಯನ್ನು ಬಳಸ್ಕೊಂಡು ಅದರಲ್ಲಿ ದೊಡ್ಡ ಸಂಖ್ಯೆ ಯಾವುದು ಅದನ್ನ ರಚನೆ ಮಾಡಬೇಕಾಗುತ್ತೆ. ನೋಡಿ ಇಲ್ಲಿ ಅದಕ್ಕೆ ಸ್ಪೇಸ್ ಕೊಟ್ಟಿದ್ದಾರೆ, ಇಲ್ಲಿ ಆನ್ಸರ್ ಮಾಡ್ತಾನೆ ಅವನು. ನೆಕ್ಸ್ಟ್ ಕೆಳಗಿನ ಸಂಖ್ಯೆಗಳನ್ನ ಏರಿಕೆ ಕ್ರಮದಲ್ಲಿ ಬರೆಯಿರಿ ಅಂತ. ನೋಡಿ ಇಲ್ಲಿ ಸಂಖ್ಯೆಗಳು ಇದರ ವ್ಯಾಲ್ಯೂ ಮೌಲ್ಯ ಜಾಸ್ತಿ ಇದೆ. ನೀವು ಬೇಕಾದ್ರೆ ನೂರರ ಒಳಗೆ ನೀವು ಬರ್ಕೊಳ್ಬೋದು. ಸೊ ಒಂದು ನೂರಾಗಿರ್ಬೋದು ಅಥವಾ ತೊಂಬತ್ತೆಂಟು, ತೊಂಬತ್ತೇಳು, ತೊಂಬತ್ತಾರು ಹಿಂಗೆಲ್ಲ ಬರ್ಕೊಳ್ಬೋದು. ಇಲ್ಲಿ ಸೊ ನಲವತ್ತಾರು ಸಾವಿರದ ಒಂಬೈನೂರ ಮೂವತ್ತಾರು, ಎಂಬತ್ತೇಳು ಸಾವಿರದ ಎಂಟುನೂರ ಒಂಬತ್ತು, ಎಪ್ಪತ್ತೆಂಟು ಸಾವಿರದ ತೊಂಬತ್ಮೂರು ಹಿಂಗೆ ವ್ಯಾಲ್ಯೂಸ್ ಜಾಸ್ತಿ ಇದೆ. ನಿಮ್ಗೆ ಇನ್ನೂ ಈಸಿ ಮಾಡ್ಕೋಬೇಕು ಅಂತಂದ್ರೆ ನೀವು ಕಡಿಮೆ ಮೌಲ್ಯ ಹೊಂದಿರತಕ್ಕಂಥ ಸಂಖ್ಯೆಗಳನ್ನ ನೀವು ಇಲ್ಲಿ ಬರ್ಕೊಳ್ಬೋದು. ನೋಡಿ ಏರಿಕೆ ಕ್ರಮ ಅಂತ ಅವರೇ ಹೇಳಿದರೆ, ಸೊ ಈ ಸ್ಪೇಸಲ್ಲಿ ಅವ್ರು ಬರೀತಾರೆ. ಸೊ ಏರಿಕೆ ಕ್ರಮ ಅಂದ್ರೆ ಏನು? ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯಿಂದ. ಸೊ ಯಾವ ಸಂಖ್ಯೆ ಮೊದಲು ಕಡಿಮೆ ವ್ಯಾಲ್ಯೂದ ಬರ್ಕೊಳ್ತಾರೆ, ಅದಕ್ಕಿಂತ ಜಾಸ್ತಿ ಇರೋದು ಬರ್ಕೊಳ್ತಾರೆ, ಮತ್ತೆ ಅದಕ್ಕಿಂತ ಜಾಸ್ತಿ ಇರೋದನ್ನು ಬರ್ಕೊಳ್ತಾರೆ. ಈಗಾಗಲೇ ಇದ್ರ ಬಗ್ಗೆ ಕ್ಲಾಸಸ್ ಕೊಟ್ಟಿದ್ದೆ ಆದ್ರೆ ಮಕ್ಕಳು ಬಹಳ ಈಸಿಯಾಗಿ ಆನ್ಸರ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ನೋಡಿ ಇಲ್ಲಿ ಮೂರನೇ ಪ್ರಶ್ನೆಯಲ್ಲಿ ಈ ವಿನ್ಯಾಸದಲ್ಲಿ ಬಿಟ್ಟು ಹೋಗಿರತಕ್ಕಂಥ ಸಂಖ್ಯೆಯನ್ನು ಗುರುತಿಸಿ ಅಂತ ಒಂದಷ್ಟು ಸಂಖ್ಯೆಗಳನ್ನ ಕೊಡ್ತಾರೆ.
ಅದರ ಮಧ್ಯದಲ್ಲಿ ಎರಡು ಸಂಖ್ಯೆಯನ್ನು ಅಲ್ಲಿ ಬಿಟ್ಟಿರಲಾಗಿರುತ್ತೆ. ಆ ಬಿಟ್ಟಿರ್ತಕ್ಕಂಥ ಸಂಖ್ಯೆಯನ್ನು ಅವರು ಸೀರೀಸನ್ನು ಹೇಳ್ತಾ ಹೇಳ್ತಾ ಅವರು ಅದನ್ನು ಕಂಟಿನ್ಯೂ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಇಲ್ಲೂ ಕೂಡ ಐನೂರ ತೊಂಬತ್ತೈದು, ಆರುನೂರೈದು, ಆರುನೂರ ಹದಿನೈದು, ಆರುನೂರ ಮೂವತ್ತೈದು, ಆರುನೂರ ಐವತ್ತೈದು ಇದೆ ಇಲ್ಲಿ. ಅಂದರೆ ಒಂದು ಸಂಖ್ಯೆಯಿಂದ ಮತ್ತೊಂದು ಸಂಖ್ಯೆಯ ಮಧ್ಯದಲ್ಲಿ ಎಷ್ಟು ಸಂಖ್ಯೆಗಳನ್ನು ಕೂಡಿಸ್ಕೊಂಡು ಮುಂದಿನ ಸಂಖ್ಯೆಯನ್ನು ಬರೆಯಲಾಗಿದೆ ಅದು ಗೊತ್ತಾಗ್ಬಿಡುತ್ತೆ ಅದು ವಿದ್ಯಾರ್ಥಿಗೆ ಅಂತ. ಯಾಕೆಂದ್ರೆ ಸೊ ಬಿಫೋರ್ that class ಕೊಟ್ಟಿರ್ತೀವಿ ನಾವು ಅವ್ರಿಗೆ ಈ ಸಂಖ್ಯೆಗಳನ್ನ ಕೂಡಿಸ್ಕೊಂಡು ಹೆಂಗ್ ಬರೆಯೋದು ಅಂತ. ಹಾಗಾಗಿ ಭಾಳ ಈಸಿಯಾಗಿ ವಿದ್ಯಾರ್ಥಿ ಬರ್ಕೊಳ್ಳಿಕ್ಕೆ ಇದನ್ನ ಅನುಕೂಲ ಆಗುತ್ತೆ. ಬೇಕಾದ್ರೆ ಇಲ್ಲೂ ಬೇಕಾದ್ರೆ ನೀವು ಆ ವ್ಯಾಲ್ಯೂಸನ್ನ ನೀವು ಕಡಿಮೆ ಹಾಕೊಳ್ಬೋದು. ನೋಡಿ, ಇಲ್ಲಿ ಐನೂರ ತೊಂಬತ್ತೈದು ಇದೆ, ಬೇಕಾದ್ರೆ ಐವತ್ತು ಹಾಕೊಳ್ಳಿ, ಐವತ್ತೈದು ಹಾಕೊಳ್ಳಿ, ಅರವತ್ತು ಹಾಕೊಳ್ಳಿ. ಫೈವ್ ಫೈವ್ ಅಂದ್ರೆ ಐದು ಸಂಖ್ಯೆಗಳನ್ನ ಕೂಡಿಸ್ಕೊಂಡು ಮುಂದಿನ ಸಂಖ್ಯೆಯನ್ನ ಬರೆದಿರ್ತಕ್ಕಂಥ ರೀತಿಯಲ್ಲಿ ನೀವು ಬರ್ಕೊಳ್ಳಿಕ್ಕೆ ಅವಕಾಶ ಇದೆ. ಸೊ ಆ ಥರ ಈಸಿ ಮಾಡ್ಕೊಳ್ಳಿ, ಆಯ್ತಾ. ನೆಕ್ಸ್ಟು ಅಡಿಷನ್ಗೆ ಸಂಬಂಧಪಟ್ಟಂತ ಒಂದು ಲೆಕ್ಕ ಇದು. ಇವೆಲ್ಲವೂ ಕೂಡ ಗಣಿತದ ಮೂಲ ಕ್ರಿಯೆಗಳು, ಇವೆಲ್ಲವೂ ಕೂಡ ಅಡಿಷನ್ ಆಗಿರ್ಬೋದು, ಆಮೇಲೆ ವ್ಯವಕಲನ, ಗುಣಾಕಾರ, ಭಾಗಾಕಾರ ಇವೆಲ್ಲವೂ ಕೂಡ. ನೋಡಿ, ಇಲ್ಲಿ ಈ ಥರ ಬಾಕ್ಸಲ್ಲಿ ಪ್ರಿಪೇರ್ ಮಾಡಿದ್ರೆ ಭಾಳ ಈಸಿ ಆಗಲಿ ಅಂತ. ನೋಡಿ, ಈ ಕಡೆಯಿಂದ ಅವನು ಇಲ್ಲಿ ಪ್ರತಿಯೊಂದು ಅಂಕಗಳನ್ನು ಸೇರಿಸ್ಕೊಂಡು ಕೂಡಿಸ್ಕೊಂಡು ಹೋಗಬೇಕು. ಅಂದರೆ ಹತ್ತರ ಒಳಗಿನ ಸಂಖ್ಯೆಗಳನ್ನ ಕೊಡಲಾಗಿದೆ ಸಂಕಲನದಲ್ಲಿ, ಅಂದರೆ ಈಸಿ ಆಗಲಿ ಅಂತ ಅದನ್ನು ಕೊಡೋ ಲೆಕ್ಕದಲ್ಲಿ. ನೋಡಿ, three plus nine, six plus zero, nine plus eight, eight plus seven, seven plus six ಅದನ್ನು ಇಲ್ಲಿ ಕೂಡ್ಕೊಂಡು ಆ ವಿದ್ಯಾರ್ಥಿ ಬರಿಬೇಕಾಗುತ್ತೆ. ನೆಕ್ಸ್ಟ್ ಮತ್ತೊಂದು ಪ್ರಶ್ನೆ ನೋಡೋದಾದ್ರೆ ಐದನೇ ಪ್ರಶ್ನೆ, ರಾಜು ಬಳಿ ಆರು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ರೂಪಾಯಿ ಇರುತ್ತೆ ಅವನಿಗೆ. ಅವನಿಗೆ ರಾಮು ಒಂಬತ್ತು ಸಾವಿರದ ಆರುನೂರ ತೊಂಬತ್ಮೂರು ಕೊಟ್ಟರೆ ರಾಜುವಿನ ಬಳಿ ಇರತಕ್ಕಂಥ ಒಟ್ಟು ಹಣ ಎಷ್ಟು ಅಂತ ಇದೆ ಈಗ. ಸೊ ನಾವೇನು ಮಾಡಬೇಕಾಗುತ್ತೆ ಅವಾಗ ಇಲ್ಲಿ ಮೈನಸ್ ಮಾಡಬೇಕು. ಸೊ ರಾಜು ಬಳಿ ಎಷ್ಟಿರುತ್ತೆ ಟೋಟಲ್ ಅವನಿಗೆ ಅಮೌಂಟ್ ಅವನ ಹತ್ರ ಆರು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಇರ್ತದೆ. ಆದರೆ ಅವನಿಗೆ ರಾಮು ಸುಮಾರು ಒಂಬತ್ತು ಸಾವಿರದ ಆರುನೂರ ತೊಂಬತ್ಮೂರು ರೂಪಾಯಿ ಕೊಡ್ತಾನೆ. ಸೊ ಅವಾಗ ರಾಜು ಬಳಿ ಇರತಕ್ಕಂಥ ಹಣ ಎಷ್ಟು ಅಂತ. ಸೊ ಸರ್ ಇದನ್ನೇನು ಮಾಡಬೇಕು, ಅವನ ಹತ್ರ ಇರ್ತಕ್ಕಂಥ ಹಣ ಪ್ಲಸ್ ರಾಮು ಕೊಟ್ಟಂಥ ಹಣ ಇವೆರಡನ್ನೂ ನಾವು ಕೊಡಬೇಕಾಗುತ್ತೆ. ಸೊ ಭಾಳ ಈಸಿಯಾಗಿ ಮಕ್ಕಳಿಗೆ ಇದು ಅರ್ಥ ಆಗ್ಬಿಡ್ತಿದೆ. ಯಾಕಂದ್ರೆ ಈ ರೀತಿಯ ಲೆಕ್ಕಗಳನ್ನ ಒಂದಷ್ಟು ಎಕ್ಸಾಂಪಲ್ ಸಹಿತವಾಗಿ ಕ್ಲಾಸಲ್ಲಿ ನಾವು ಮಾಡಿದ್ದೇ ಆದ್ರೆ ಒಂದಷ್ಟು ಸುಮಾರು ಹತ್ತರಿಂದ ಒಂದು ಹನ್ನೆರಡು ಈ ಥರದ ಲೆಕ್ಕಗಳನ್ನ ಸೊ ಮಾಡಿ ಅವ್ರಿಗೆ ಅಭ್ಯಾಸ ಮಾಡಿಸ್ಬಿಟ್ರೆ ಈ ಬೇಸ್ ಮೇಲೆ ನಾವು ಈ ಥರ ಲೆಕ್ಕ ಕೊಟ್ಟಾಗ ಅವ್ರು ಭಾಳ ಈಸಿಯಾಗಿ ಅರ್ಥ ಆಗ್ಬಿಡುತ್ತೆ. ಹಾಗಾಗಿ ಇದನ್ನ ವ್ಯವಕಲನ ಮಾದರಿಯಲ್ಲೂ ಮಾಡ್ಬೋದು, ಸಂಕಲನ ಮಾದರಿಯಲ್ಲೂ ಮಾಡ್ಬೋದು. ಎರಡಕ್ಕೂ ಇಲ್ಲಿ ಎರಡೂ ಮಾದರಿಗೂ ಅವಕಾಶ ಇದೆ. ನೋಡಿ, ಇಲ್ಲಿ ರಾಜು ಬಳಿ ಒಂದು ಅಮೌಂಟ್ ಇರುತ್ತೆ ಆರು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ರೂಪಾಯಿ ಅಂತ. ಸೊ ಅವನಿಗೆ ಮತ್ತೆ ರಾಮು ಅಂತಕ್ಕಂಥವನು ಮತ್ತಷ್ಟು ಅಮೌಂಟನ್ನು ಕೊಡ್ತಾನೆ ಅವನು ಒಂಬತ್ತು ಸಾವಿರದ ಆರುನೂರ ತೊಂಬತ್ಮೂರು. ಅವಾಗ ಏನು ಮಾಡಬೇಕು, ಅವೆರಡೂ ಮೊತ್ತವನ್ನು ಕೊಡಬೇಕಾಗುತ್ತೆ, ಬಂದಂಥ ಉತ್ತರವನ್ನು ಬರೀಬೇಕು ಈ ಸ್ಪೇಸಲ್ಲಿ. ಸೊ ಹೀಗೆ ನೆಕ್ಸ್ಟು ನೋಡಿ, ಇಲ್ಲಿ ಕೆಳಗೆ ಕೊಟ್ಟಿರ್ತಕ್ಕಂಥ ಸಂಖ್ಯೆಯನ್ನ ಕೊಟ್ಟಿರುವ ನೋಟುಗಳಿಂದ ಕಳೆಯಿರಿ ಅಂತ ಹೇಳಿದ್ದಾರೆ. ಈಗ ನೋಡಿ, ಇಲ್ಲಿ ಬಲಭಾಗದ ಸಂಖ್ಯೆಯನ್ನು ಅವರೇ ಮೆನ್ಷನ್ ಮಾಡ್ಬಿಡ್ತಾರೆ ಈಗ ಸಾವಿರದ ಒಂಬೈನೂರ ಎಂಬತ್ತ ಮೂರು ಅಂತ. ನೋಡಿ, ಇಷ್ಟು ನೋಟಲ್ಲಿ ಯಾವ್ಯಾವ ಇಲ್ಲಿ ಪ್ರೈಸ್ ಮೆನ್ಷನ್ ಮಾಡಿರ್ತಾರೆ ಆ ಪ್ರೈಸ್ ಎಲ್ಲವನ್ನು ಇಲ್ಲಿ ಬರ್ಕೊಂಡು ಸೊ ಈ ಸಾವಿರದ ಒಂಬೈನೂರ ಎಂಬತ್ಮೂರಿಂದ ಅದನ್ನು ನಾವು ಇಲ್ಲಿ ಕಲಿಬೇಕಾಗತ್ತೆ. ಸೊ ಬಂದಂಥ ಉತ್ತರವನ್ನು ಇಲ್ಲಿ ಬರ್ಕೊಳ್ಬೇಕು ಇಲ್ಲಿ. ಸೊ ಇಲ್ಲಿ ನೋಟ್ಸಲ್ಲಿ ಪ್ರೈಸ್ ನಿಮಗೆ ಕಾಣದಿರೋದು ಪಿ ಡಿ ಎಫ್ ಆದ್ರಿಂದ ಸ್ವಲ್ಪ ಬ್ಲರ್ ಆಗಿದೆ ಅದು.
ಸೊ ತೊಂದರೆ ಇಲ್ಲ, ಅದು ಒರಿಜಿನಲ್ ಕಾಪಿಯನ್ನು ಬೇಕಾದರೆ ನಾನು ನಿಮಗೆ ಮತ್ತೆ ಅಗೇನ್ ಪಿ ಡಿ ಎಫ್ ಮಾಡಿ ನಾನು ಶೇರ್ ಮಾಡ್ತೀನಿ ಟೆಲಿಗ್ರಾಮಲ್ಲಿ. ನೋಡಿ, ಇಲ್ಲಿ ನೆಕ್ಸ್ಟು ಸಂಕಲನ ಆದಮೇಲೆ ಇದೇ ಬಾಕ್ಸ್ ಟೈಪಲ್ಲಿ ವ್ಯವಕಲನ ಮಾದರಿ ಲೆಕ್ಕವನ್ನು ಕೊಟ್ಟಿದ್ದಾರೆ. ಅಂದರೆ ಈಸಿ ಆಗಲಿ, ಇಲ್ಲೂ ಕೂಡ ಹತ್ತರ ಒಳಗಿನ ಸಂಖ್ಯೆಯನ್ನು ಮಕ್ಕಳಿಗೆ ಸುಲಭ ಆಗಲಿ ಅಂತ ಇಲ್ಲಿ ಕೊಡಲಾಗಿದೆ. Three minus three, six minus six, eight minus zero, seven minus five, ಅದು last one five minus four. ಹೀಗೆ ಈಸಿ ಮಾದರಿಯಲ್ಲಿ ಅದು ಕೊಟ್ಟಿರುವಂಥದ್ದು, ಅದು ಬೇಗ ಅರ್ಥ ಆಗಲಿ ಅಂತ. ನೋಡಿ, ಇಲ್ಲೊಂದು ಪ್ರಶ್ನೆ ಇದೆ, ಎಂಟನೇ ಪ್ರಶ್ನೆ. ಕರ್ಣನ ಬಳಿ ಇದ್ದ ಎಪ್ಪತ್ತ ಎಂಟು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಹಣ್ಣುಗಳಲ್ಲಿ ಅರವತ್ತೊಂಬತ್ತು ಸಾವಿರದ ಎಂಟುನೂರ ಎಪ್ಪತ್ತೈದು ಹಣ್ಣುಗಳನ್ನು ಮಾರಿದರೆ ಅವನ ಬಳಿ ಇರ್ತ ಉಳಿದಂಥ ಹಣ್ಣುಗಳ ಸಂಖ್ಯೆ ಎಷ್ಟು ಅಂತ. ಸೊ ಇಲ್ಲಿ ವ್ಯವಕಲನವನ್ನು ಮಾಡಬೇಕಾಗತ್ತೆ. ಬಹಳ ಈಸಿಯಾಗಿ ಅರ್ಥ ಮಾಡ್ಕೊಳ್ತೇವೆ ಮಕ್ಕಳು, ಎಲ್ಲ ಮಕ್ಕಳನ್ನು ಅರ್ಥ ಆಗಲ್ಲ, ಡಲ್ ಅಂತ ಹೇಳಿಕ್ಕಾಗಲ್ಲ. ಸೊ ನಾವು ತರಗತಿಯನ್ನ ಯಾವ ರೀತಿಯಲ್ಲಿ ಅವರಿಗೆ ನಾವು ಕಂಡಕ್ಟ್ ಮಾಡ್ತೀವಿ, ಆ ಬೇಸ್ ಮೇಲೆ ಅವರು ಪ್ರತಿಯೊಂದು ಅಂಶಗಳನ್ನು ಗ್ರಹಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಸೊ ಆ ಮಾದರಿಯಲ್ಲಿ ನಾವು ಅವರಿಗೆ ಹೇಳ್ಕೊಡ್ಬೇಕಾಗತ್ತೆ. ನೋಡಿ, ಬೇಕಾದ್ರೆ ಇದ್ರ ವ್ಯಾಲ್ಯೂಸನ್ನ ನೀವು ಬೇಕಾದ್ರೆ ಕಡಿಮೆ ಹಾಕೊಳ್ಳಿ, ಏನು ತೊಂದರೆ ಇಲ್ಲ. ಹತ್ತು ಸಾವಿರ ಒಳಗಡೆ ಹಾಕೊಳ್ಳಿ, ಐದು ಸಾವಿರ ಒಳಗಡೆ ಹಾಕೊಳ್ಳಿ. ಇಲ್ಲಿ ಎಪ್ಪತ್ತೆಂಟು ಸಾವಿರ ಒಂದು ವ್ಯಾಲ್ಯೂ ಇದೆ, ಅರವತ್ತೊಂಬತ್ತು ಸಾವಿರ ವ್ಯಾಲ್ಯೂ ಇದೆ. ಅಂದ್ರೆ ಅವನ ಹತ್ರ ಇರ್ತಕ್ಕಂಥ ಹಣ್ಣುಗಳಲ್ಲಿ ಒಂದಷ್ಟು ಹಣ್ಣುಗಳನ್ನ ಮಾರ್ತಾನೆ ಅವನು. ಸೊ ಮಾರಿದಾಗ ಏನಾಗುತ್ತೆ, ಇರ್ತಕ್ಕಂಥ ಹಣ್ಣುಗಳಿಂದ ಮಾರದಂಥ ಹಣ್ಣುಗಳನ್ನ ನಾವಿಲ್ಲಿ ಮೈನಸ್ ಮಾಡಬೇಕು. ಸೊ ಬಂದಂಥ ಉತ್ತರವೇ ವ್ಯವಕಲನದ ಉತ್ತರವಾಗಿ ಅದು ಬದಲಾಗುತ್ತೆ. ಸೊ ಈ ಸ್ಪೇಸಲ್ಲಿ ಆನ್ಸರ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಒಂಬತ್ತನೇದು ಮಲ್ಟಿಪ್ಲಿಕೇಶನ್ಗೆ ಸಂಬಂಧಪಟ್ಟಂತ ಒಂದು ಲೆಕ್ಕ ಇದು. ಇಲ್ಲಿ ಏಳ್ನೂರ ಎಂಬತ್ತೊಂಬತ್ತು ಇಂಟು ಮೂವತ್ತೊಂದು ಅಂತ ಕೊಟ್ಟಿದ್ದಾರೆ. ನೀವು ಬೇಕಾದ್ರೆ ಎರಡು ಅಂಕಿಯ ಗುಣಾಕಾರವನ್ನು ಕೊಟ್ಕೊಳ್ಬೋದು, ಬಹಳ ಈಸಿಯಾಗಿ ಕಲಿಬೇಕು ಅಂತಂದ್ರೆ. ಸೊ ಐವತ್ತು ಇಂಟು ಎರಡು ಅಂತ ಕೊಟ್ಕೊಳ್ಳಿ, ಅಥವಾ ಹದಿನಾಲ್ಕು ಇಂಟು ಎರಡು ಅಂತ ಕೊಟ್ಕೊಳ್ಳಿ, ಅಥವಾ ಹದಿನಾರು ಇಂಟು ನಾಲ್ಕು ಅಂತ ಕೊಟ್ಕೊಳ್ಳಿ. ಸೊ ಬೇಸಿಕ್ ಆಗಿ ವಿದ್ಯಾರ್ಥಿಗೆ ಫಸ್ಟು ಸೊ ಹತ್ತು ಅಂಕಿಗಳ ಗುಣಾಕಾರದ ಒಳಗಿನ ಅಂಕಿಗಳನ್ನು ಕೊಡಬೇಕು. ಸೊ ಒಂದೇ ಸಲ ಅವನಿಗೆ ಪ್ರೆಷರ್ ಒತ್ತಡವನ್ನು ಹಾಕಿ ಅದನ್ನು ಹೇರೋದು ಬೇಡ. ಸೊ ಹಂತ ಹಂತವಾಗಿ ಅಂದ್ರೆ ಮಗ್ಗಿಯನ್ನು ಕಲಿಸ್ಬೇಕಾದ್ರೂ ಒಂದರಿಂದ ಹತ್ತು ಒಂದಷ್ಟು ದಿನ ಪ್ರಾಕ್ಟೀಸ್ ಮಾಡಬೇಕು. ಅದಾದ ನಂತರದಲ್ಲಿ ಅದಾದಮೇಲೆ ಸೊ ಲೆವೆನಿಂದ ಅಪ್ ಟು ತರ್ಟೀನ್ ತನಕ ಒಂದಷ್ಟು ದಿನಗಳು ಪ್ರಾಕ್ಟೀಸ್ ಮಾಡಬೇಕು. ಅದಾದಮೇಲೆ ಮತ್ತೆ ಹದಿನೈದು, ಹದಿನಾರು, ಹದಿನೇಳು ಹೀಗೆ ಹಂತ ಹಂತವಾಗಿ ಅದನ್ನು ಅಭ್ಯಾಸ ಮಾಡಿಸ್ತಾ ಹೋಗ್ಬೇಕು. ಹಂಗಾದ್ರೆ ಅಭ್ಯಾಸ ಮಾಡ್ತಾ ಮಾಡ್ತಾ ಅವೆಲ್ಲವೂ ಕೂಡ ನೆನಪಲ್ಲಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಇದನ್ನ ನೀವು ಈಸಿಯಲ್ಲಿ ಹಾಕೊಳ್ಬೋದು ಬೇಕಾದ್ರೆ. ನೆಕ್ಸ್ಟು ಸಂಕ್ಷೇಪಿಸಿ ಅಂತ ಒಂದು ಕೊಟ್ಟಿದ್ದಾರೆ. ಇದು ಕೂಡ ಅಷ್ಟೇ, ನೀವು ಕಡಿಮೆ ಇರತಕ್ಕಂಥ ಮೊತ್ತದ ಅಂಕಿಗಳನ್ನು ಬಳಸ್ಕೊಂಡ್ರೆ ಆ ವಿದ್ಯಾರ್ಥಿಗೆ ಗ್ರಹಿಸ್ಕೊಳ್ಳಿಕ್ಕೆ ಈಸಿ ಆಗುತ್ತೆ. ನೋಡಿ, ಫಸ್ಟ್ ಬ್ರ್ಯಾಕೆಟಲ್ಲಿ ಬ್ರ್ಯಾಕೆಟಿನ ಒಳಗಿರತಕ್ಕಂಥ ಸಂಖ್ಯೆಗಳು ಐನೂರ ಹತ್ತು ಪ್ಲಸ್ ಮೂವತ್ತೇಳು ಇದೆ. ಅದನ್ನ ಸಂಕಲನ ಮಾಡಿಕೊಂಡು ಬಂದಂಥ ಉತ್ತರಕ್ಕೆ ಏನು ಮಾಡಬೇಕು, ಇಂಟು ನಲವತ್ತೈದು ಅಂತ ಇದೆ. ಅದಕ್ಕೆ ನಾವೇನು ಮಾಡಬೇಕು, ಇಲ್ಲಿ ಗುಣಾಕಾರವನ್ನು ಇಲ್ಲಿ ಮಾಡಬೇಕಾಗತ್ತೆ. ಇದಕ್ಕೂ ಬೇಕಾದ್ರೆ ನಾನು ಅವಾಗಲೇ ಹೇಳಿದಾಗೆ ಕಡಿಮೆ ಮೊತ್ತ ಇರತಕ್ಕಂಥ ಸಂಖ್ಯೆಗಳನ್ನ ನೀವು ಹಾಕೊಳ್ಬೋದು, ಬಹಳ ಈಸಿ ಆಗುತ್ತೆ ಅದು. ಇನ್ನು ಕೊನೆಯದಾಗಿ ಹನ್ನೊಂದನೇ ಪ್ರಶ್ನೆ ಇದೆ ಇಲ್ಲಿ. ನೀವು ಬೇಕಾದ್ರೆ ಹತ್ತು ಅಂಕಗಳಿಗೆ ಎಫ್ ಎಲ್ ಎನ್ ಪತ್ರಿಕೆಯನ್ನು ನೀವು ಪ್ರಿಪೇರ್ ಮಾಡಿಕೊಂಡ್ರೆ it's enough ಇದು, ಅದಕ್ಕಿಂತ ಜಾಸ್ತಿ ಮಾಡ್ತಕ್ಕಂಥ ಏನು ಅವಶ್ಯಕತೆ ಇಲ್ಲ. ಜಾನುವು ಬೆಳಿಗ್ಗೆ ನಲವತ್ತ ಎರಡು ಪೆನ್ನುಗಳನ್ನು ಮತ್ತು ಸಂಜೆ ಮೂವತ್ತೆಂಟು ಪೆನ್ನುಗಳನ್ನು ಕೊಂಡಳು. ಒಂದು ಪೆನ್ನಿನ ಬೆಲೆ ತೊಂಬತ್ತು ರು ಆದರೆ ಒಟ್ಟು ಪೆನ್ನಿನ ಬೆಲೆ ಎಷ್ಟು ಅಂತ ನೀವು ಲೆಕ್ಕ ಹಾಕಬೇಕು. ಸೊ ಇಲ್ಲಿ ಏನು ಮಾಡ್ಬೇಕು ನಾವು, ಜಾನು ಬೆಳಿಗ್ಗೆ ನಲವತ್ತೆರಡು ಪೆನ್ನುಗಳನ್ನು ಮತ್ತು ಸಂಜೆ ಮೂವತ್ತೆಂಟು ಪೆನ್ನುಗಳನ್ನು ಕೊಂಡಳು ಅಂತ ಇದೆ ಇಲ್ಲಿ. ಸೊ ಬೆಳಿಗ್ಗೆ ನಲವತ್ತೆರಡು, ಸಂಜೆ ಆಗ್ತಾ ಮತ್ತೆ ಅವಳು ಮೂವತ್ತೆಂಟು ಪೆನ್ನನ್ನು ಪರ್ಚೇಸ್ ಮಾಡ್ತಾಳೆ. ಸೊ ಫಸ್ಟ್ ನಾವು ಅವೆರಡನ್ನೂ ಕೂಡ ಇಲ್ಲಿ ಕೊಡ್ಕೊಳ್ಬೇಕು. ನಲವತ್ತ ಎರಡು ಪ್ಲಸ್ ಮೂವತ್ತೆಂಟು ಎಷ್ಟಾಗುತ್ತೆ ಅಂತ ಉತ್ತರವನ್ನು ಬರ್ಕೊಂಡು ಬಂದಂಥ ಉತ್ತರಕ್ಕೆ ಇಂಟು ತೊಂಬತ್ತು ಮಾಡಬೇಕಾಗತ್ತೆ. ಅಂದರೆ ಒಂದು ಪೆನ್ಗೆ ಇಲ್ಲಿ ತೊಂಬತ್ತು ರೂಪಾಯಿ ಇರ್ತಿದೆ. ಸೊ ಬಂದಂಥ ಉತ್ತರಕ್ಕೆ ಗುಣಾಕಾರ ಮಾಡಿಬಿಟ್ರೆ ಅಲ್ಲಿ ಅದು ಆನ್ಸರ್ ಬರುತ್ತೆ. ಈ ಪ್ರಶ್ನೆ ರಿಸ್ಕಿ ಅಂತಾದರೆ ಇದು ರೀಪ್ಲೇಸ್ ಮಾಡಿ ಒಂದು ಬೇರೆ ಈಸಿ ಆದಂಥ ಪ್ರಶ್ನೆಯನ್ನು ನೀವು ಬರ್ಕೊಳ್ಬೋದು. ಸಂಕಲನ ಮಾದರಿಯಲ್ಲಿ ಅಥವಾ ಗುಣಾಕಾರದ ಕ್ರಿಯೆಗೆ ಸಂಬಂಧಪಟ್ಟಂಥ ಪ್ರಶ್ನೆಯನ್ನು ಬರ್ಕೊಳ್ಬೋದು. ನೋಡಿ, ಇಷ್ಟಿದೆ ಕ್ವಶನ್ಸು. ಈ ರೀತಿಯಾಗಿ ಇದಕ್ಕಿಂತಲೂ ಕೂಡ ಇನ್ನೂ ಈಸಿಯಾಗಿ ಮಾಡ್ಕೊಳ್ಬೋದು. ಇದು ಕೂಡ ಕಲಿಕಾಫಲಗಳ ಆಧಾರದ ಮೇಲೆ ರಚನೆ ಆಗಿರತಕ್ಕಂಥ ಒಂದು ಪತ್ರಿಕೆ ಇದು. ಹಾಗಾಗಿ ನಿಮಗೆ ಒಂದಷ್ಟು ಐಡಿಯಾ ಸಿಗಲಿ. ಸೊ ಏನಾಗುತ್ತೆ, ಕ್ಲಾಸಸ್ ಮಾಡ್ತಾ ಮಾಡ್ತಾ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಪತ್ರಿಕೆಯನ್ನು ಮಾಡಿಕೊಂಡು ಮಕ್ಕಳ ಹತ್ರ ಆನ್ಸರ್ಸ್ ಮಾಡಿಸಿ ಅದನ್ನು ಇಟ್ಕೊಂಡ್ರೆ ನೀವು ಅದನ್ನು ಸೊ ರೆಕಾರ್ಡ್ಸ್ ರೀತಿಯಲ್ಲಿ ಅದನ್ನು ಮೇಂಟೈನ್ ಮಾಡಲಿಕ್ಕೆ ಒಂಚೂರು ಅನುಕೂಲ ಆಗುತ್ತೆ ಅಷ್ಟೇ. ಹಾಗಾಗಿ ಸೊ ಇದೊಂದು ಪೇಪರ್ ನನಗೆ ಸಿಕ್ತು, ಇದು ನಿಮಗೆ ಈಸಿ ಆಗಲಿ ಅಂತ, ಒಂಚೂರು ನಿಮಗೆ ಹೆಲ್ಪ್ ಆಗಲಿ, ಬಳಸ್ಕೊಳ್ಳಿ ಅಂತ ಆ ಒಂದು ಉದ್ದೇಶ ಇಟ್ಕೊಂಡು ನಮ್ಮ ವಾಹಿನಿಯಿಂದ ವಿಡಿಯೋ ಮಾಡಿದ್ದು. ಸೊ ಈ ಕಂಟೆಂಟ್ ಇಷ್ಟ ಆಗಿದ್ರೆ ಎಲ್ಲರಿಗೂ ಶೇರ್ ಮಾಡಿ. ಇದೇ ರೀತಿಯ ಬೇರೆ ಬೇರೆ ಪತ್ರಿಕೆಗೆ ಸಂಬಂಧಪಟ್ಟ ಹಾಗೆ ಪೇಪರ್ಸ್ ಸಿಕ್ತು ಅಂತಂದರೆ ಅದನ್ನು ಪಿ ಡಿ ಎಫ್ ಮಾಡ್ಕೊಂಡು ನಿಮಗೆ ಹೇಳ್ತೀನಿ ನಾನು ಕ್ವಶನ್ಸ್ ಎಲ್ಲ ಹೇಗಿರುತ್ತೆ ಅಂತ. ಅಟ್ the same time ಅದನ್ನು ಪಿ ಡಿ ಎಫ್ ಕಾಪಿ ಏನಿದೆ ಅದನ್ನು ಟೆಲಿಗ್ರಾಮ್ಗೆ ಶೇರ್ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ನಿಮಗೆ ಅದನ್ನು ಡೌನ್ಲೋಡ್ ಮಾಡಿ ಪ್ರಿಂಟ್ ತಗೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.